ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ, ಕಣ್ಣ ಕಾಯೋ ರೆಪ್ಪೆಗವನೇ ಕಾವಲಾದಂತೆ. ಮೋಡಾನ ಮಳೆಯ ಮಾಡಿ ನೂರಾರು ಹನಿಯ ಕೂಡಿ, ಕಾದ ನೆಲಕ್ಕೆ ಮುತ್ತ ನೀಡುವ ಜೀವ ಹನಿಯಂತೆ, ಬೆನ್ನ ಹಿಂದೆ ಕಾಣದಂತ ಸೈನ್ಯ ನಿಂತಂತೆ.
ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರ ಅಸೈಗೋಳಿ, ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಅಸೈಗೋಳಿ, ದಿನಾಂಕ 14-12-2024ನೇ ಶನಿವಾರದಂದು ಸಂಧ್ಯಾ ಭಜನಾ ಸಂಕೀರ್ತನೆಯ ಮಂಗಳೋತ್ಸವದ ಶುಭ ದಿನದಂದು ಶ್ರೀ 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 ಪರಮಪೂಜ್ಯ ಮೋಹನದಾಸ ಪರಮಹಂಸ ಸ್ವಾಮೀಜಿ, ಶ್ರೀ ಕ್ಷೇತ್ರ ಮಾಣಿಲ ಇವರ ಉಪಸ್ಥಿತಿಯಲ್ಲಿ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಕರ್ನಾಟಕ ಸುವರ್ಣ ಸಂಭ್ರಮ ಪ್ರಶಸ್ತಿ ಪುರಸ್ಕೃತ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಮುಂದಾಳು ಕೂಳೂರು ಕನ್ಯಾನ ಶ್ರೀ ಸದಾಶಿವ ಶೆಟ್ಟಿ, ಸಂಸ್ಥಾಪಕರು ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ ಇವರಿಗೆ ಸಮರ್ಪಿಸಿದ ಸನ್ಮಾನ ಪತ್ರ. ಸಾಧಕರೇ, ಶ್ರೀಮಂತರೆಲ್ಲ ದಾನಿಗಳಾಗಿರುವುದಿಲ್ಲ. ಹಾಗಾಗಿರುತ್ತಿದ್ದರೆ ಬಂಗಾರದ ಹೂವಿಗೆ ಪರಿಮಳ ಸೇರಿದಂತಾಗುತ್ತಿತ್ತು. ಇದಕ್ಕೆ ಹೃದಯ ಶ್ರೀಮಂತಿಕೆ ಬೇಕಾಗುತ್ತದೆ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಎಂಬ ಸತ್ಯದ ಅರಿವು ಇದ್ದ ಉದ್ಯಮಿ ಶ್ರೀ ಸದಾಶಿವ ಶೆಟ್ಟಿ ಕನ್ಯಾನ ಅವರು ಹೃದಯ ಶ್ರೀಮಂತಿಕೆ ಇರುವಲ್ಲಿ ಉಳಿದ ಸಿರಿವಂತಿಕೆ ತಾನೇ ತಾನಾಗಿ ಬಂದು ಸೇರಿಕೊಳ್ಳುತ್ತದೆ ಎಂಬ ಸಿದ್ಧಾಂತದಲ್ಲಿ ಅಚಲ ನಂಬಿಕೆ ಇಟ್ಟವರು. ಆರ್ಥಿಕ ಶ್ರೀಮಂತರಾದರೂ ದಾನ ಗುಣವು ರಕ್ತದಲ್ಲಿ ಸೇರಿಕೊಂಡಿರುವ ಅಪರೂಪದ ವ್ಯಕ್ತಿತ್ವ ಶೆಟ್ಟರದು. ದನಿ ಉಡುಗಿ ಹೋದ ಬಡವರ ದನಿಯಾಗಿ, ಧಣಿಯಾಗಿ, ದಾನಿಯಾಗಿ, ಬಡವರ ದಮನಿಸದೆ ದನಿ ಅಡಗಿಸದೆ ದಾನಾದಿತಾರನಾಗಿ ಖ್ಯಾತಿವೆತ್ತ ಮಾನವತಾವಾದಿ ಶ್ರೀ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟರು. ಉದಾರ ದಾನಿ ಸದಾಶಿವ ಕೆ ಶೆಟ್ಟರು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ಬಳಿಯ ಕನ್ಯಾನದ ಕೂಳೂರಿನವರು. ಫಕೀರ ಶೆಟ್ಟಿ ಲೀಲಾವತಿ ದಂಪತಿಯರಿಗೆ ಸುಪುತ್ರನಾಗಿ ಜನಿಸಿದ ಶೆಟ್ಟರು ತನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಪೂರೈಸಿ ಪದವಿ ವ್ಯಾಸಂಗವನ್ನು ಮಂಗಳೂರಿನ ಸಂತ ಅಲೋಶಿಯಸ್ ಕಾಲೇಜಿನಲ್ಲಿ ಮುಗಿಸಿದರು. ಬಳಿಕ ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಎಂಎಸ್ಸಿ ಸ್ನಾತಕೋತ್ತರ ಪದವಿ ಪಡೆದರು. ತದನಂತರ ಉದ್ಯೋಗ ನಿಮಿತ್ತ ಮುಂಬೈ ಸೇರಿದ ಇವರು Nirlon Limited, Ford Chemicals Industries, Hottest Pharmaceuticals Limited Company ಸೇರಿದಂತೆ ಹಲವಾರು ಪ್ರತಿಷ್ಠಿತ ಕಂಪನಿಗಳಲ್ಲಿ ಸುಮಾರು 2 ದಶಕಗಳ ಕಾಲ ಸೇವೆ ಸಲ್ಲಿಸಿದರು. ಅವರ ಈ ಸುದೀರ್ಘ ವೃತ್ತಿ ಜೀವನದ ಅತುಲ ಅನುಭವವೇ ಮುಂದೆ ಆಧುನಿಕ ಕೃಷಿ ಉತ್ಪನ್ನ ಮಾರುಕಟ್ಟೆ ಬೇಡಿಕೆಯ ರಾಸಾಯನಿಕ ಗೊಬ್ಬರ ಹಾಗೂ ಔಷಧಗಳನ್ನು ಉತ್ಪಾದಿಸಿ ಪೂರೈಕೆ ಮಾಡುವ ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ ಎಂಬ ತನ್ನದೇ ಆದ ಕಂಪನಿಯನ್ನು ಹುಟ್ಟುಹಾಕಿ ಗ್ರಾಹಕರನ್ನು ಪ್ರಾರಂಭದ ಹಂತದಲ್ಲೇ ತೃಪ್ತಿಗೊಳಿಸಿದ ಗುಣಮಟ್ಟದ ಉತ್ಪಾದನೆ ನೀಡುವ ಪೂರೈಸುವ ಕಂಪನಿ ಎಂದು ಖ್ಯಾತಿ ಪಡೆದು ಮುಂದೆ ಕೆಲವೇ ವರ್ಷಗಳಲ್ಲಿ ಓರ್ವ ಯಶಸ್ವಿ ಧೀಮಂತ ಕೈಗಾರಿಕೋದ್ಯಮಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಹೇರಂಬ ದೇಶದಾದ್ಯಂತ ತನ್ನ ಉತ್ಪನ್ನಗಳನ್ನು ಸರಬರಾಜು ಮಾಡುವ ಕಂಪನಿಯಾಗಿದ್ದು ಮುಂದೆ ಉತ್ತಮ ಆದಾಯ ತರುವ ಉದ್ಯಮವಾದ ಪರಿಣಾಮ ಶೆಟ್ಟರು ತಾನು ನಡೆದು ಬಂದ ಸಂಘರ್ಷದ ದಾರಿಯನ್ನು ನೆನಪಿಸಿಕೊಳ್ಳುತ್ತಾ, ಬಡವರ ದೀನರ ಜೀವನದ ಯಾತನೆಗಳನ್ನು ನೆನಪಿಸುತ್ತಾ, ತಾನು ಬೆಳೆದು ಬಂದ ಊರು ಪರಿಸರದ ಜನ ಜೀವನ ಯಾಪನೆಗೆ ಪಡುವ ಪರಿಶ್ರಮ ಎಲ್ಲವನ್ನೂ ಮೆಲುಕು ಹಾಕುತ್ತಾ ಓರ್ವ ಕರುಣಾರ್ಧ ಹೃದಯ ವ್ಯಕ್ತಿಯಾಗಿ ಪರಿವರ್ತನೆಗೊಂಡರು. ಹಣದ ಮದ ತಲೆಗಡರುವ ಬದಲು ವಿನಮ್ರತೆ, ಪ್ರೇಮ, ಸೌಹಾರ್ದ ಮೊದಲಾದ ದೈವಿ ಗುಣಗಳು ಅವರ ವ್ಯಕ್ತಿತ್ವವನ್ನು ಸೇರಿಕೊಂಡವು. ತಾನು ಇಂದು ಸ್ಥಿತಿವಂತನಾಗಲು ಕಾರಣ ಭಗವಂತನ ಕೃಪೆ ಎಂದು ಬಲವಾಗಿ ನಂಬಿದರು. ತನ್ನ ಆದಾಯದ ಒಂದಂಶವನ್ನು ಅಶಕ್ತರ, ಬಡವರ, ದೀನದಲಿತರ ಉದ್ಧಾರಕ್ಕಾಗಿ ದೈವ ದೇವರು, ನಾಗಬನಗಳು, ಆದಿ ಆಲಡೆಗಳು, ಜೀರ್ಣೋದ್ಧಾರ ಕಾರ್ಯ, ಬಡ ಕುಟುಂಬದ ಹೆಣ್ಣು ಮಕ್ಕಳ ವಿವಾಹ, ಮಕ್ಕಳ ಶಿಕ್ಷಣ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಬಡ ಜನರ ಶ್ರೇಯೋಭಿವೃದ್ಧಿಗಾಗಿ ಮೀಸಲಿಟ್ಟರು. ಸುಗುಣ ಸಂಪನ್ನೆ ಶ್ರೀಮತಿ ಸುಜಾತಾ ಸದಾಶಿವ ಶೆಟ್ಟಿ ಅವರೊಂದಿಗಿನ ಮಧುರ ದಾಂಪತ್ಯದಿಂದ ಹುಟ್ಟಿಕೊಂಡ ವಂಶದ ಕುಡಿಗಳು ಶ್ರೀರಾಜ್ ಮತ್ತು ಶ್ರೇಯಾ. ಶ್ರೀರಾಜ್ ಅವರು ತಂದೆಯೊಂದಿಗೆ ಕಂಪನಿ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಾರೆ. ಶ್ರೀರಾಜ್ ಪತ್ನಿ ಸದಾಶಿವ ಶೆಟ್ಟರ ಸೊಸೆ ಡಾಕ್ಟರ್ ಪ್ರಕೃತಿ ಶ್ರೀರಾಜ್ ಶೆಟ್ಟಿ ವೈದ್ಯೆಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಗಳು ಶ್ರೇಯಾ ಅವರನ್ನು ಮೇಘರಾಜ್ ಶೆಟ್ಟಿ ಎಂಬ ಅನುರೂಪ ವರನಿಗೆ ವಿವಾಹ ಮಾಡಿಕೊಟ್ಟಿದ್ದಾರೆ. ಇಂತಹ ಸಮಾಜಮುಖಿ ಚಿಂತಕರು, ಕೊಡುಗೈ ದಾನಿಗಳು, ಬಡವರ ಬಂಧು, ಧಾರ್ಮಿಕ ಮುಖಂಡರಾದ ಶ್ರೀಯುತರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಇವರ ಸೇವೆಗೆ ಅನುಗುಣವಾಗಿ ಕರ್ನಾಟಕ ಘನ ಸರ್ಕಾರ ನೀಡಿ ಗೌರವಿಸಿದೆ. ಅಭಿನಂದನೆಗಳು. ಅವರ ಜೀವನ ಸುದೀರ್ಘವಾಗಿರಲಿ, ಜೀವನದಲ್ಲಿ ನೆಮ್ಮದಿ, ಆರೋಗ್ಯ ಸ್ಥಿರವಾಗಿರಲಿ. ಶ್ರೀ ಅಯ್ಯಪ್ಪ ಸ್ವಾಮಿ ದೇವರು ಅವರಿಗೆ ಆಯುರಾರೋಗ್ಯವನ್ನು ದಯಪಾಲಿಸಲಿ ಎನ್ನುವ ಪ್ರಾರ್ಥನೆ.
ಎಲ್ಲರ ಜೋರದ ಚಪ್ಪಾಳೆಯೊಂದಿಗೆ ಇಂತಹ ಒಬ್ಬ ಸಾಧಕ, ಬಹುಮುಖ ಪ್ರತಿಭೆ, ಎಲ್ಲ ದೀನ ದಲಿತರ ಮಾತ್ರ ಅಲ್ಲದೆ ಬಡವರ ಅಶಕ್ತರ ಕಣ್ಮಣಿಯಾಗಿರುವಂತಹ ಶ್ರೀಯುತ ಕನ್ಯಾನ ಕೂಳೂರು Kanyana Sadashiva Shetty ಅವರಿಗೆ ನಮ್ಮೆಲ್ಲರ ಕರತಾಳದೊಂದಿಗೆ, ಜೋರದ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದನೆ ಸಲ್ಲಿಸೋಣ. ಇವರ ಇಂತಹ ಒಂದು ಸಮಾಜಮುಖಿ ಚಿಂತನೆಗಳು ಇನ್ನಷ್ಟು ಮುಂದುವರಿಯಲಿ. ಅವರು ಧಾರ್ಮಿಕತೆಗೆ ಮತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಕೂಡ ಕೊಟ್ಟಿರ್ತಾರೆ. ಅಶಕ್ತರಿಗೆ ಮತ್ತು ನಿರ್ಗತಿಕರಿಗೆ ನೀಡುವಂಥ ದಾನವನ್ನು ಕೂಡ ನೀಡ್ತಾ ಇರುವಂಥ ಶ್ರೀಯುತ ಕೂಳೂರು ಕನ್ಯಾನ ಶ್ರೀ ಸದಾಶಿವ ಶೆಟ್ಟಿ ಅವರಿಗೆ ಮತ್ತೊಮ್ಮೆ ಗೌರವಪೂರ್ವಕ ಅಭಿನಂದನೆಗಳು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಸದಾಶಿವ ಶೆಟ್ಟಿ ಅವರಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಹೃದಯಾಂತರಾಳದ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಮರ್ಪಣೆ ಮಾಡುತ್ತೇವೆ. ಅದರ ಹಿಂದೆ ನಮ್ಮ ಇವತ್ತು ಸದಾಶಿವ ಶೆಟ್ಟಿ ಅವರು ಇಲ್ಲಿಗೆ ಆಗಮಿಸಬೇಕು ಅಂದರೆ ನಮ್ಮ ಚಂದ್ರಶೇಖರ್ ಶೆಟ್ಟಿ ಅವರ ಶ್ರಮ ಕೂಡ ಇದೆ. ಮಂಟಮೆ ಚಂದ್ರಶೇಖರ್ ಶೆಟ್ಟಿ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಪೂಜನೀಯ ಪರಮ ಪೂಜ್ಯ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಶ್ರೀಯುತ ರಾಜಾರಾಮ್ ಭಟ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯತಕ್ಕಂಥ ಈ ಒಂದು ಸನ್ಮಾನ ಕಾರ್ಯಕ್ರಮ ಎಲ್ಲ ಭಗವದ್ಭಕ್ತರು ಎದ್ದು ನಿಂತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಶೆಟ್ಟಿಯವರೇ, ನೀವು ನಮ್ಮ ಕ್ಷೇತ್ರಕ್ಕೆ ಆಗಮಿಸಿ ಇವತ್ತು ನಮ್ಮ ಸನ್ಮಾನವನ್ನು ಸ್ವೀಕರಿಸಿ ಹೃದಯಾಂತರಾಳದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇವೆ.
ಬೊಕ್ಕ ಸೇರಿದತ್ತನ ಆತ್ಮೀಯ ಬಂಧುಲೆ, ಅಯ್ಯಪ್ಪನ ಮಾತ ಭಕ್ತರೆ, ಈ ಊರು ದಲನ್ನ ಬಾರಿ ದೂರದ ಊರತ್ತು ಒಂಜಿ ಸಾಧಾರಣ ಮಟ್ಟ ಒಂಜಿ ಹುಟ್ಟೂರಂದೇ ಪನಳಿ ದಯಪಂಡ ಯಾನು ಪುಟ್ಟಿನ ಊರು ಮುಲ್ತದಂತ ದುಂಬೋನಾಗ ಮುಡಿಪುದಂಚಿ ಬಾಕ್ರ ಇಲ್ಲ ಬಣಾಗ ಅವಳು ಬಾಕ್ರ ಇಲ್ಲ ಮುಟ್ಟ ಬಾಕ್ರವೇಲು ಮಲಾರ್ದ ನಡುಟು ಒಂಜಿ ನಡಿಬೇಲು ಪನ್ಪುನ ಒಂಜಿ ಇಲ್ಲಾಡು ಯಾನ್ ಪುಟ್ಟಿದೆ. ಅಮ್ಮ ಅಲ್ತಾರೆ ಪೊಪ್ಪ ಎಂಕಲ್ನ ಕನ್ಯಾನ ಉಂಡ ಕುಳೂರು ಕನ್ಯಾನ. ಕುಳೂರು is near ಉಪ್ಪಳದ್ದು ಒಂಜಿ 2.5 ಕಿಲೋಮೀಟರ್, ಮಂಜೇಶ್ವರದರ ಪೋಲಿ ಉಪ್ಪಳದರ ಪೋಲಿ ಒಂಜಿ ಹಳ್ಳಿ ಪ್ರದೇಶವಾಯನ ಕುಳೂರು ಮನ್ಪುನಂಜಿ ಗ್ರಾಮಡು ಕನ್ಯಾನ ಮನ್ಪುನಂಜಿ ಇಲ್ಲಾಡು ಯಾನು ಬುಳೆದು. ಬೊಕ್ಕ ಸ್ಟೋರಿ ಅಂತೆ ಪಂಡೇರು. ವಿದ್ಯಾಭ್ಯಾಸ ಬಾಲ್ಯದ ಊರುಡೆ ಮಲ್ತದೆ SLC ಮುಟ್ಟ ಮೀಯಪ್ಪದ ಮದಪೋದು. ಕಾಲೇಜ್ ಸೈಂಟ್ ಎಲೋಸಿಯಸ್ ಕಾಲೇಜ್ ಎಲ್ಲಂಜಿ ಅವಳೊಂಜಿ ಅವಳ ಸನ್ಮಾನ ಉಂಡು ಎಲೋಸಿಯಸ್ ಕಾಲೇಜ್ ಎಂಕ್ ಲೆಕ್ಚರ್ ಉಂಡು. ಅಲ್ತದ ಮೈಸೂರು ಬೋದು ಒಂಜಿ ತಿಂಗಳು ಏನು ಮೂಲು ಕೊಣಾಜೆಡ್ಲ ಫಿಸಿಕ್ಸ್ಗೆ ಬರ್ತದೆ. ಬೊಕ್ಕ ಹೆಂಗೆ ಕೆಮಿಸ್ಟ್ರಿ ದಿಗಣಂದು ನಾನು ಮೈಸೂರಿಗೆ ಪೋಯೆ. ಅಪ್ಪ ಮುಳು ಫಸ್ಟ್ ಸ್ಟಾರ್ಟ್ ಆಯ್ನ ಕೊಣಾಜೆಗೆ ಆ ಟೈಮ್. ಅಂಚ ಐದು ಬೊಕ್ಕ ಬಾಂಬೆ ಪೋದು ನಡತ ಬತ್ತನ ಸಾದಿ ರೆಸ್ಟ್ is history ಒಂದು ಪೆರಂಚನೆ 10 15 15 ವರ್ಷ ಕೆಲಸ ಮಲ್ತದೆ. ಐದು ಬೊಕ್ಕ ಕಂಪನಿ ಸ್ಟಾರ್ಟ್ ಮಲ್ತದೆ. ಎಂತ ದಿನೊಟ್ಟು ಒಂಚೂರು ಮಲ್ಲೆ ಆತನ ಅಂಚಾದ ದೇವರ ದಯಟು ನಮ್ಮ ನಮ್ಮನ ಸತ್ಯಗಳನ್ನ ಕೃಪೆ ಯಾನ ಇಲ್ಲೆದ್ದಿಂಚಿ ನಮ್ಮೊಂದು ವತ್ತನ ದೈವ ದೇವರು ಹಿರಿಯಾಕಲು ಬಂಡ ಅಪ್ಪೆ ಅಮ್ಮೆ ಅಪ್ಪೆ ಮಗಳ ಹಿರಿಯಾಕಲು ಕೊರ್ನಂಜಿ ವಂಶ ಪರಂಪರೆ ಪರಂಪರಾಗತವಾದ ಬತ್ತನಂಚಿನ ಒಂಜಿ ಭಕ್ತಿ ಶ್ರದ್ಧೆ ಪರಂಪರೆ ನಮ್ಮಡೈತನೆ.
ಆ ಸಂಸ್ಕೃತಿನ ಪತ್ತೊಂದು ಪೋಯಿನದ್ದಾದ ನಮಕ ದೈವ ದೇವರನ್ನ ಆ ದೇವಿ ಶಕ್ತಿದ ವಿಶೇಷವಾದ ದೇವಿ ಶಕ್ತಿನ ಕೃಪೆ ಎಂಕ್ ಭಕ್ತಿ ಶ್ರದ್ಧೆ ಇಲ್ಲೆದ್ದಿಂಚೆ ಉಂಡು. ಆ ಕೃಪೆ ನಿರಂತರವಾದ ಉಂಡು ನಂಬುದೆ. ಹೆಚ್ಚಿನ ಮನುಷ್ಯ ಪ್ರಯತ್ನ ಮನುಷ್ಯ ಗೊಂಜಿ ಯಶಸ್ವಿ ಓಡೆ ಮುಟ್ಟ ಮುಟ್ಟು ಒಂದು ಅವನ ತೂಪ ಪ್ರಯತ್ನ ಎಸ್ ಮಸ್ತ್ ಜನ ಮಲ್ಪೇರು ಪ್ರಯತ್ನಗೂ ತಲೆ ಕಮ್ಮಿಜ್ಜಿ ಮಸ್ತ್ ಮಸ್ತ್ ಜನ ಮಲ್ಪೇರು. ಅಂಡ ಮಾತ್ರೆಗಳ ಫಲದಿ ಗುಜಿ ಕೊಂಜಿ ಯೋಗ ಬಿಡು. ಆ ಯೋಗಗೂ ಬಡದು ಆ ಯೋಗಗೊಂಜಿ ನಮ್ಮ ನಮ್ಮನ ಒಂಜಿ ನಮ್ಮ ಬತ್ತನ ಸಂಸ್ಕೃತಿ ಇಲ್ಲ, ನಮ್ಮ ಸನಾತನ ಧರ್ಮ ತಿಕ್ಕನಂಚಿನ ಸಂಸ್ಕೃತಿ ಬೊಕ್ಕ ನಮಕು ದೈವ ದೇವರನ್ನ ವಿಶೇಷವಾದ ತುಳುನಾಡು ನಮ್ಮ ದೈವಗಳು. ಯಾನಿಂಚೋಗ ಮುರಣಿ ಬಾಂಬೆಡ್ ಬರ್ತಾರೆ ಬಾಂಬೆಗೆ ಬತ್ ಸ್ಪೀಚ್ ಅವೇ ಪಂಡೆ ಭಾಷಣ ನಮಕ್ ಒಂಜಿ ಸಪೋರ್ಟ್ ಸಿಸ್ಟಮ್ ಬಂಡ ಅವು ನಮ್ಮ ದೈವಗಳನ್ನ ತುಳುನಾಡು ವಿಶೇಷವಾದ ಅವು ಒಳ್ಳಜ್ಜಿ ಆ ದೈವಗಳನ್ನ ಒಂಜಿ ಪವರ್ ನಾನು ಕೆಲವು ಟಿಕೆಟ್ ಪಂದುಂಡು. ಎಂಕಲ್ನ ಮಲಾರ್ದ ಮಲ್ರಾಯನ ಬುಲ್ಯ ಗಂಧ ಪ್ರಸಾದ ಬತ್ತೊಂದು ಯಾನು ಬಾಂಬೆಗೆ ಪೋತೆ ದಾಲ ಚಂದ ಪುನಗ 500 ರೂಪಾಯಿ ಬತ್ತೊಂದು ಬೋದು ಬೊಂಬೈಗೆ ಪೋತೆ 500 ರೂಪಾಯಿಲ ಗಂಧ ಮಲ್ರಾಯನ ಮಲ್ರಾಯ ಜುಮಾದಿನ ಗಂಧ ಪ್ರಸಾದ ಅವೇ ಇಂಕೊಂಜಿ ಬಲಕೊರ್ನ ಅದಕ್ಕೂ ಐದು ಬೊಕ್ಕ ನಡತೊಂಪೋಯಿನ ಸಾದಿ ಮಲ್ತನ ಕೆಲಸವು ಅಕ್ಲು ಅಕ್ಲನ ಕೃಪೆ ಆ ದೇವಿ ಶಕ್ತಿದ ಕೃಪೆ ಮಾಣಿಲದ ಸ್ವಾಮಿಲು ಉಳ್ಳೇರು ಮಹಾಲಕ್ಷ್ಮಿನ ಕುಳ್ಳಾದಿರವಳು ಅದೇ ಅಂಚ ಆ ಮಹಾಲಕ್ಷ್ಮಿನ ಕೃಪೆ ಎಲ್ಲೆದ್ದಿಂಚೆ ಒಂಜಿ ಸರಸ್ವತಿನ ಕೃಪೆ ಇತ್ತಂದ್ರೆ ಕಲ್ಪನೆ ಒಂಚೂರು ಹುಷಾರುತ್ತೆ ಸರಸ್ವತಿನ ಒಂದು ಕೃಪೆಂದೆ ಮನಳಿ. ಆ ಸರಸ್ವತಿನ ಕೃಪೆ ಇಟ್ಟು ನವಮಂತ್ರ ಶ್ರಮ ನಿರಂತರವಾಯಿನ ಒಂಜಿ ಶ್ರಮ. ನಾನು ಪಂಡೆ ಒಂಜಿ 16 ವರ್ಷ ನಾನು ರಾತ್ರಿ ಶಿಫ್ಟ್ ಎಲ್ಲ ಮಲ್ತದೆ ಕೆಲಸ ಮಲ್ತಂದು ಉಪ್ಪುನಾಗ ರಾತ್ರಿ ಶಿಫ್ಟ್ ಮಲ್ಪುನದು ಸುಲಭದ ಕೆಲಸ ಅತ್ತು. ರಾತ್ರಿ ಜಾಗರಣೆ ಮಲ್ತದ ಕೆಲಸ ಮಲ್ಪುನು ಅವಲ್ಲ ಕೆಮಿಕಲ್ ಪ್ಲ್ಯಾಂಟೆಡ್ ಕೆಮಿಕಲ್ದ ಪ್ಲ್ಯಾಂಟ್ದಲ್ಲ ಏರ್ಲ ಪೋವಾಯರ್ ನಿಕ್ಲು ಅಂಚಿನ ಕೆಮಿಕಲ್ ಪ್ಲ್ಯಾಂಟೆಡ್ ರಾತ್ರಿ ಸಣ್ಣ ಶಿಫ್ಟ್ ಮಂತದ ರಾತ್ರಿ ಶಿಫ್ಟ್ ಮಲ್ತು 16 ವರ್ಷ ಕೆಲಸ ಮಲ್ತೆ. ಅಪಂಡ ಮನುಷ್ಯಗೆ ಪ್ರಯತ್ನ ಒಂಜಿ ಪರಿಶ್ರಮ ಭಾರಿ ಮುಖ್ಯ. ಆ ಪರಿಶ್ರಮ ಏನು ಮಲ್ತದೆ ಆ ಪರಿಶ್ರಮದೊಟ್ಟಿಗೆ ದೇವರಂಚೂರು ಆ ಸರಸ್ವತಿ ಬುದ್ಧಿಶಕ್ತಿ ಕೊಡ್ತಾರೆ. ಐದೂಕ ಮಹಾಲಕ್ಷ್ಮಿನ ಕೃಪೆ ಒಂಜಿ 2020 ಮಹಾಲಕ್ಷ್ಮಿನ ಕೃಪೆ ಆತನ ಎಂದು ಯಾನ ಪನ್ಪೆ. ಆಂಡ ಎಲ್ಲೆದ್ದಿಂಚಿ ಬತ್ತನ ಸಂಸ್ಕೃತಿನ ನಾವು ಬಿಡ್ತಿಜ, ನಡತೊಂದು ಬತ್ತನ ಸಾಧಿನ ನಮ್ಮ ತತ್ತೀಜ ಬಿಡ್ತಿಜ. ಆ ಒಂದು ದೈವ ದೇವರನ್ನ ನಂಬಿಕೆ ಇತ್ತನು. ಒಂದೇ ಅಯ್ಯಪ್ಪ ಸ್ವಾಮಿನ ಶಬರಿಮಲೆಗೆ ನಾನು 6 ವರ್ಷ ಕಂಟಿನ್ಯೂಸ್ ಆದ ನಿರಂತರವಾದ ಪೋತೆ 6 ವರ್ಷ 6 ವರ್ಷ ಅನ್ಪತ್ತೆ ಶಬರಿಮಲೆ.
ಮುಲ್ತದ ಎಂಕ್ಲು ಇಡೆ ತ್ರಿಶೂರು ಪೋದು ಅವಳೊಂಜಿ ಎನ್ನ ಫ್ರೆಂಡ್ ಇತ್ತಾರೆ ಅರ್ನ ಅವಳು ಉಂತದ್ದು ಮನದಾನಿ ಅಲ್ತದ್ದು ಒಂದೆಟ್ಟು ಪೋಂತ ಪಂಪಾಗ ಪೋದು ಆಜಿನೇ ಸರ್ತಿ ಒಂತೆ ಎಂಕ್ ಬಾರಿ ಮಲ್ಲ ಒಂಜಿ ಮಲ್ಲೊಂಜಿಂದು ಆಡ ಸಾಧನೆ ಅವು. ಕಾಂಡೆ 7:30 ಗಂಟೆಗೆ ಪಂಪದ್ದು ಮೀತೆ ಎಂಕಲ್ ಶುರು ಮಲ್ತ ನಾವು ಬೈಯಡು 4:30ಕ್ಕೆ ಎಂಕ್ ದರ್ಶನ ದಿಕ್ಕಂಡು ಬೈಗೆ 4:30 ಆತ ರಶ್ ಆತ ಪಬ್ಲಿಕ್ ಇತ್ತಾನೆ. ಸೊ ಐದು ಬೊಕ್ಕ ದಾದನ ತೀರ್ಮಾನ ಮಲ್ತೆ ನನ್ನ ಆ ಸೀಸನ್ ಪೋಡ ಬಾರಿ ಬಂಗ. ಅವಾಗ ಈ ಆನ್ಲೈನ್ ಬುಕ್ಕಿಂಗ್ ಸ್ಟಾರ್ಟ್ ಆದೈತೆ. ಎಂಕ್ಲು ಬುಕ್ಕಿಂಗ್ ಮಲ್ದಿಜ ಈ ಬುಕ್ಕಿಂಗ್ ತಗಲೇನೆ ಬಿಡು ಅಂತೀರು ಎಂಕ್ಲು ಜನರಲ್ ಲೈನ್ ಬಾಕಿ ಅಂಚಾದೆ. ಸೊ ಬಟ್ ಅಯ್ಯಪ್ಪನ ಮಹಿಮೆ ಯಾನು ತೆರಿದೆ. ಒಂಜಿ 48 ದಿನತ್ತ ಭಕ್ತಿ ಶ್ರದ್ಧೆ ಮಲ್ಪನಂಚಿನ ಒಂಜಿ ವೃತ ಒಂಜಿ ಸನ್ಯಾಸ ಜೀವನ ಮಲ್ತದ ನಿಷ್ಠೆಡು ಭಕ್ತಿ ಶ್ರದ್ಧೆಡು ಮಲ್ಪನಂಚಿ ಇಂದು ಆ ವ್ರತ ಅವಡೆ ಅಂದು ಬೊಕ್ಕ ಶಬರಿಮಲೆ ಪೋಪುನಂಜಿ ಕೆಲಸವು ಸುಲಭದ ಸಾಧ್ಯ ಆತು ಎರೆಗ್ಲ ಆತ ಶ್ರದ್ಧೆ ಬೋಡೈಕ್ ಐನು ಮಲ್ಪಡಂಡ ಅಂಚಾದ ಪುನಗ ಮೂಳು ಈ ಕ್ಷೇತ್ರ ನಿಕ್ಲು ಮಸ್ತ್ ಜನ 48 ದಿನದಿಂಚಿ ಪೋಂದುಲ್ಲಾರೆ ವರ್ಷದಿಂಚಿ ಅದೇ 42 ಏತ್ ವರ್ಷದಿಂಚಿ ಆವಂದ ಮೂಳು ಒಂದು ಮೂಜನೇ ವರ್ಷ ಅದು ಸ್ಟಾರ್ಟ್ ಆದ ಅವೇ ಒನ್ಯಾನ ಸ್ಟಾರ್ಟ್ ಆದ 40 ವರ್ಷದಿಂಚಿ ಮೂಲು ಅಯ್ಯಪ್ಪ ಸ್ವಾಮಿನ ವೃತ್ತಪತ್ತೊಂದು ಮುಲ್ತದ್ದು ಸ್ವಾಮಿನ ಪೊಂದುಲ್ಲಾರೆ. ಬೊಕ್ಕ ಮೂಲು ಮಂದಿರ ಏನಪ್ಪ ಆಜು ವರ್ಷ ಆಜು ವರ್ಷದಿಂಚಿ ಮಂದಿರದ ಸ್ಥಾಪನೆ ಮಾಡ್ತದೆ. ಐಟ್ ನೆಕ್ಲು ಇತ್ತೆ ಭಾರಿ ಪೊರ್ಲುಡು ಊರ್ದಾಕ್ಲು ಪೂರ ಬತ್ತದ ನೆಕ್ಲು ಭಕ್ತರು ನಮ್ಮ ಬಂಧುಲು ಪೂರ ಬತ್ತದ ಇನ್ನು ಭಕ್ತಿ ಶ್ರದ್ಧೆ ಮಲ್ತೊಂದುಲ್ಲಾರೆ. ಈ ವರ್ಷದ ವಿಶೇಷವಾಯಿನ ಕಾರ್ಯಕ್ರಮತೆ ಈ ವರ್ಷದ ವಿಶೇಷವಾಯಿನ ಕಾರ್ಯಕ್ರಮಗೂ ಎಂಕ್ ಬರ್ಪುನಂಚಿನ ಯೋಗ ಎನಿ ಬತ್ತನು ಐಕ್ ಬಾರಿ ಸಂತೋಷ. ದಯವಣ್ಣ ಎಂಕ್ಲ ಆನಿ ಮುರಣಿ ಒಂಜಿ ಸನ್ಮಾನ ಸಮಾರಂಭ ಮ್ಯಾಂಗ್ಳೂರು ಕುಡ್ಲಾಡಿತ್ತಾನೆ ಯಕ್ಷಧ್ರುವದ ಐಕ್ ಬತ್ತದ ಎಂಕ್ಲು ಎಂಕ್ ಇನ್ವಿಟೇಷನ್ ಕೊಡ್ತಾರೆ. ಐದು ಬೊಕ್ಕ ಎಂಕ್ ಇನಿ ಬರ್ಪುನ ಸಾಧ್ಯತೆ ಕಮ್ಮಿ ಇತ್ತಾನೆ. ಎಂಕ್ಲು ಉಡುಪಿಗೆ ಹೋದು 5 ಗಂಟೆ ಉಡುಪಿ ಒಳ್ಳೆ ರಾಜಾರಾಮ್ ಭಟ್ರ ಬಂಡೆ ಹಿರಿಯತ್ ಬರ್ತು ಬರ್ತಾರೆ ಅರವಂಡೆ 5 ಗಂಟೆ ಹೊತ್ತು ಕುಳ್ತಿ 5 ಗಂಟೆ ಎಂಕ್ಲು ಮುಳ್ಳ ಉಡುಪಿಡು ಇಡೆ ಬರ್ಪುನ ಹೆಂಗೆ ಗೊತ್ತಿಜ್ಜಂಡು ಬೊಕ್ಕ ಎಂಕಲ್ನ ಕಾರ್ತಿಕಡ ನಿಕ್ಲು ಫಾಲೋ ಅಪ್ ಮಲ್ತೊಂದಿತ್ತಾರೆ ಅನ್ನಂದಾಗಿ ಅಂತೂ ಬರ್ಪುನ ಯೋಗ ಅಯ್ಯಪ್ಪ ಸ್ವಾಮಿ ಎತ್ತೇರು ಅಯ್ಯಪ್ಪ ಸ್ವಾಮಿ ಎತ್ತನಂಚಿನ ಯೋಗ. ಅವಳು ಚಾಮುಂಡೇಶ್ವರಿ ದೇವಿನ ಕ್ಷೇತ್ರ ಉಡುಪಿದ ಅವಳ ಮಲ್ಲ ಕ್ಷೇತ್ರ ನೀನು ಆಡಿಬೋದು ಅಲ್ತ ದರ್ಶನ ಅದು ಅವಳು 1000 ಪೊಂಜೋಳು ಆರತಿ ಮಲ್ಪನತಿಯ ಅಂಚಿನ ವಿಶೇಷ ಕಾರ್ಯಕ್ರಮ ಅವಳಾಂಡು. ಇನ್ನು ಕುಡೊಂಜಿ ಎಂಕಲ್ನ ಶಶಿಧರ್ ಶೆಟ್ರನ್ನ ಮೂಲತ್ತನ ಅಡೆಬಾರ ಎತ್ತನು ಒಂಚೂರು ಲೇಟ್ ಆಂಡ್ ಬೊಕ್ಕ ಪೋರ ಆಯ್ಚಿ ಬೆಳ್ತಂಗಡಿ ಬಾರಿ ಮಲ್ಲ ಯಕ್ಷಗಾನದ ಕಾರ್ಯಕ್ರಮ ಐಕ್ಲ ಪೋರ ಎತ್ತನ ಅಂಡ್ ಆಯ್ಚಿ. ಓ ಪಟ್ಲ ಫೌಂಡೇಶನ್ದ ಪಟ್ಲ ಫೌಂಡೇಶನ್ದ ಪಟ್ಲ ಫೌಂಡೇಶನ್ ಡಿ ಅನ್ಲುಳ್ಳೆ ಆರ್ಲುಳ್ಳೇರು ನಾನು ಗೌರವಾಧ್ಯಕ್ಷ ಅದು ಮಲ್ತದೇರು. ಐದು ಬೊಕ್ಕ ಯಕ್ಷಗಾನ ಒಂಚೂರು ಸಪೋರ್ಟ್ ಕೊರಿಯ.
ಐದು ಬೊಕ್ಕೊಂಜಿ 4 ವರ್ಷದಿಂಚಿ ವಿಶೇಷವಾದ ಮನಸ್ಸು ದುಂಬೆ ಇತ್ತಲ್ಲ, 4 ವರ್ಷದಿಂಚಿ ಎಂಕೊಂಜಿ ಆ ಮಹಾಲಕ್ಷ್ಮಿನ ಕೃಪೆ ಬುಕ್ಕ ವಿಶೇಷವಾಯಿನ ಸಾಮಾಜಿಕ ಕಾರ್ಯಕಲಾಪೊಡಿ ಅನುಲ್ಲೆ ಅವು ಮಾತೆಲ್ಲ ತೆರೆದಿತ್ತನ ಪಂಡರ್. ಇಡೀ ನಮ್ಮ ಕಾಸರಗೋಡು ಜಿಲ್ಲೆ ಅವಡು ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮುಟ್ಟ ಬೊಕ್ಕ ಬೊಂಬೈ ಇಡ್ಲ ಮಸ್ತ್ ವಿಧತ್ತ ಸಾಮಾಜಿಕ ಸೇವೆ ಮಲ್ತೊಂದುಂಡ. ಒಂಜಿ ಸೈಡ್ದು ಧಾರ್ಮಿಕ ದೇವಸ್ಥಾನ ಆಡು ದೈವಸ್ಥಾನಗಳಾಡು ಏನು ಮಾತ ಓ ಯೋಗಿಲ್ಲ ಯೋಗಿಲ್ನ ಸೇವೆ ಮಾತ ಮಲ್ತೊಂದುಲ್ಲ, ಯೋಗಿಲ್ನ ಸೇವೆ ಮಲ್ತೊಂದುಲ್ಲ. ಬೊಕ್ಕ ದೈವ ದೇವಸ್ಥಾನದ ಮಸ್ತ್ ಮಸ್ತ್ ಊರುಡು ಆವೊಂದುಂಡು. ಐಕ್ ಎನ್ನೆ ದಾಪನ ಎಲ್ಲ ಸಹಕಾರ ಮಲ್ತೊಂದುಲ್ಲೆ. ಅವಂಜಿ ಯೋಗ ಯೋಗ ಅಂದ್ ಪ್ಯಾನ್ ಕೊರಿಯರೆ ಮಾತೆರೆಗೆಲ್ಲ ಮನಸ್ಸು ಬರಪುಜಿ. ಜನಕುಲು ದುಡ್ಡು ಜಮ ಮಲ್ತೊಂದು ಮಲ್ತೊಂದು ಮಲ್ತೊಂದೇ ಪೋಪೆರತ್ತಂದ ಏರ್ಲ ಏನು ಕೊರಿಯರ್ ತಯಾರು ಅಂತೂ ಎಂಕ್ ತನ್ನ ಒಂಜಿ ಒಂದು ಮನೋಭಾವ ಬೈದನು ಕೊರಪುನಂಚಿನ ಐಟ್ ಜನಕುಲೆಡ್ಗದ ತಿಕ್ಕುನೊಂಜಿ ಪ್ರೀತಿ ಗೌರವ ಐನ ಯಾನ್ ಅನುಭವ ಮಲ್ತೊಂದುಲ್ಲೆ ಅನಿತ್ತೆ. ಇತ್ತೊಂಜಿ ರಡ್ಡ್ ಮೂಜಿ ತಿಕ್ಕಡೊಂಜಿ ಸನ್ಮಾನ ಆಂಡ ವಿಶೇಷವಾಯಿನ ಸನ್ಮಾನ. ಬೊಕ್ಕ ನಿಕುಲು ಪನ್ಲೆಕ್ಕ ಮೂಲು ಬೆಂಗಳೂರುಡು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಬೊಕ್ಕ ಕನ್ನಡ ಸಂಸ್ಕೃತಿದ ಇಲಾಖೆದ ಮಂತ್ರಿ ಮಾತ ಸೇರ್ದೊಂಜಿ ಎಂಕ್ ಮಾಲೆ ಪಾಡ್ದು ಶಾಲ್ ಪಾಡ್ದು ಮಲ್ತೆರ್. ಪುದರ್ ರಾಜ್ಯೋತ್ಸವ ಸುವರ್ಣ ಸಂಭ್ರಮದ ಒಂದು ಪ್ರಶಸ್ತಿ ಪ್ರದಾನ ಮಲ್ತೆರ್. ಅವೊಂಜಿ ನೆವನ ಆ ರೀತಿ ರೀತಿ ಅವರು ಇಡೀ ಮಲ್ತೊಂದುಲ್ಲೆರ್ ಎಂಕ್ ಸನ್ಮಾನ. ಸೊ ಎನಿವೆ ಮಲ್ತನ ನಾವು ಮಲ್ತನ ಕಾರ್ಯ ಕೆಲಸ ಒಂಜಿ ಒಂಜಿ ಪ್ರತಿಫಲ ನೆನ್ವೆ ಜನಕುಲ್ನ ಪ್ರೀತಿ ಐದು ಮಲ್ಲ ಇಂಚಿನ ಬಂಡ ಜನಕುಲ್ನ ಪ್ರೀತಿ ನಿಗಲ್ನಂಚಿನ ಜನಕುಲ್ನ ಪ್ರೀತಿಯೇ ಇಂಕ್ ಮಲ್ಲ ಹೆಮ್ಮೆದ ವಿಚಾರ, ಖುಷಿ ಕೊರ್ಪುನಂಚಿನ ವಿಚಾರ. ಎನ್ನ ಜೀವನದ ಯಶಸ್ವಿ ಬಂಡ ಯಾನ್ದೇನೆನ್ವೆ ಮಲ್ತನ ಕೋಟಿಗಟ್ಟಲೆ ದುಡ್ಡು ನತ್ತು ಕೋಟಿಗಟ್ಟಲೆ ದುಡ್ಡು ಮಲ್ತನಗಳು ಮಸ್ತ್ ಒಳ್ಳೆರೆ. ಆಂಡ ದಾನ ಮಲ್ಪುನಗಲು ಕಮ್ಮಿ, ಕೋಟಿಗಟ್ಟಲೆ ದಾನ ಮಲ್ಪಿತ್ತೆ ಆರೊಂಜಿ ಫಿಗರ್ ಬಂಡೇರು ಅವು ಸತ್ಯನೇ ಅವು. ಅಂಚ ಅಂಚ ಆತ ಮಾತ ಕೋಟಿಗಟ್ಟಲೆ ದಾನ ಮಲ್ಪೊಂಡ ಐಕ್ ಎಂಚಿನ ಬಡು ಚಪ್ಪನ್ ಇಂಚ್ಕ ಛಾತಿ ಚೆಯ್ಯಿ ಎಂಟೆದೆಯ ಎಂಟೆದೆ ಬೋಡು. ಸಾಧಾರಣ ದಕ್ಲೆಗೆ ಆಪುಜಿ ಒಂಜಾದ ಸ್ವಂತವಾದ ಅಕ್ಲೆಗೆ ಮನಸ್ಸು ಉಪ್ಪುಜಿ. ಈಜಿನ ಅಕ್ಲೆನ ಫ್ಯಾಮಿಲಿ ದಕ್ಲು ಬಿಟ್ಪುಜಾರು ಬುಡತೆ ಎಲ್ಲ ಬಿಟ್ಪುಜಾರು ಕೊರಿಯರೆ. ಹೆಚ್ಚದ ಸಮಸ್ಯೆ ಹೆಚ್ಚದ ಅಕ್ಲೆ ಸಮಸ್ಯೆ ಹೂವೆ. ಒಂಜಾದ ಅಕ್ಲೆಗೆ ಮನಸ್ಸಿಜ್ಜಿ ಮನಸ್ಸೋರಿಯಾಗಿ ಇತ್ತನಂದೇ ಪನ್ನಡ ಬುಡಿತಿ ಎಲ್ಲ ಒಳಗೆ ಕಿರಿಕಿರಿ ಅನ್ಪರಿಲ್ಲ ದಾಯಿವರು ಪಟ್ಟುವರ ಇರಂದು ಅಂಚಾದಪ್ಪನ ಎಂಕ ಅವ್ರ ಅಡ್ಲ ಇಜ್ಜಿ ಜೋಕಲ್ಲ ಮನಿಪುಜಾರು ಪಾಪ. ಅಂಚಾದ ಯಾನು ಫ್ರೀ ಅದು ಪಟ್ಟೊಂದಿಲ್ಲ.
ಆಂಡೆ ಆಂಡ ಪಟ್ಟಂಡ ಇಂಕ ದಾಲ ದೇವರ ದಯಟು ಅವೊಂಜಿ ಒಸರದ ಲೆಕ್ಕ ಬರಂದೇ ಉಂಡು, ಕೊರೋನಾದ ಬರಂದುಂಡು. ಕೊರೋನಾಟದೆಲ್ಲ ಕಮ್ಮಿ ಆತಜಿ. 100 ಕೋಟಿ ಬರಡು 150 ಕೋಟಿ ಬರಡು ಐದು ಜಾಸ್ತಿ ಬೈದನು ಅದೆಲ್ಲ ಕಮ್ಮಿ ಆತಜಿ ಅಂಚಾನ್ ಬರೋದಿಲ್ಲ. ಸೊ ಎಂಕದಾಲ ಬೇಜಾರಚ್ಚಿ ಅಂಡ ಆಯ್ತ ಬದಲಾದ ತಿಕ್ಕಣ ಜನಕ್ಕಲ್ನ ಲಕ್ಷಗಟ್ಟಲೆ ಜನಕ್ಕಲ್ನ ಪ್ರೀತಿ ವಿಶ್ವಾಸ ಅವು ಮುಖ್ಯ ಅಂದ ಯಾನೇನು ಎಂಕ ಅವು ಸಂತೋಷ. ಏತೋ ಜನ ಐತೆ ಊರುಡು ಮಸ್ತ್ ಹಾಸ್ಪಿಟಲ್ ಉಪ್ಪೇರಿ, ಮಸ್ತ್ ಕ್ಯಾನ್ಸರ್ ಪೇಷಂಟ್ಸ್, ಆಕ್ಸಿಡೆಂಟ್ ಕೇಸಸ್ ಎಂಚಿನ ಬತ್ತನ್ಲ ನಮ್ಮ ಇಜ್ಜಿಂದ ಮನ್ಪುಜ ಅಂತೆ ಕೊರ್ದ ಅಕ್ಲೆಗ್ ಅಕ್ಲೆನ ಕಣ್ಣೀರು ಒಡೆಸುನ ಅಕ್ಲೆಗ್ ಒಂಚೂರು ಸಮಾಧಾನ ಮಲ್ಪುನ ಕೆಲಸ ನಾವು ಮಲ್ಪ. ಅಂಚನೆ ಯಾರು ಬರ್ಲೆಕ್ಕ ದೇವಸ್ಥಾನ ಐತೆ, ದೇವಸ್ಥಾನದ ತುಂಡೈತೆ ಕಾಸರಗೋಡು ಮಲ್ಲ ಮಲ್ಲ ದೇವಸ್ಥಾನ ಇಂಚಿಗಲ ಪೂರ ಮೇಯ್ನ್ ಮುಖ್ಯವಾದೈತೆ ಮಧೂರ್ದೊಂಜಿ ಐನು ಉಲ್ಲೇಖ ಮಲ್ಪೊಡಾಪುಂಡು. ಮಧೂರ್ದ ಬಾರಿ ಮಲ್ಲ ಕೆಲಸ ಮಲ್ತೊಂದಿಲ್ಲ, ಆಲ್ಮೋಸ್ಟ್ ಕೋಟಿಗಟ್ಟಲೆ ಖರ್ಚಿ ಕೋಟಿಗಟ್ಟಲೆ ನಮಲ ಪಾಡ್ದ. ಮಾರ್ಚ್ 27 ಏಪ್ರಿಲ್ 7 ಮುಟ್ಟ ಅವಳು ಬ್ರಹ್ಮಕಲಶ ಆರಂಡು ಕೆಲಸ ಕಂಪ್ಲೀಟ್ ಆವೊಂದು ಬೈದಂದ್ರೆ ಎಲ್ಲ ಒಂಜಿ 21ಕ್ಕೆ ಎಂಕ್ಲು ಬೊಂಬೈಡ್ ಎನ್ನ ಅಧ್ಯಕ್ಷತೆಡ್ ಬೊಂಬೈಡ್ ಒಂಜಿ ಸಭೆ ಲೆತ್ತದು ಬೊಂಬೈದ ಅಕ್ಲೇನ್ ಮತ್ತೆ ಸೇರ್ಸಾದಲ ಅಕ್ಲೆಗ್ ಜನ ಬೆಂಬಲ ಬೊಕ್ಕ ಧನ ಧನ ಬೆಂಬಲ ರಡ್ಲ ಆಪ್ಲೆಕ ಒಂಚೂರು ಪ್ರಯತ್ನ ಬೊಂಬೈಡ್ ಮಲ್ತೊಂದುಲ್ಲ. ಅಂಚ ಪ್ರತಿ ಏರಿಯಾಡ್ಲ ಮಲ್ಪೊಡು ಮಾತ ನಿಖಲಲ ಮಾತ ಸಹಕಾರ ಬೋಡು. ದಾಯಪಂಡ ಕಾಸರಗೋಡ್ದ ನಮ್ಮ ಇಡೀ ಈ ಏರಿಯಾಡ್ ಖಾಲಿ ಕಾಸರಗೋಡ್ದ ಇಡೀ ದಕ್ಷಿಣ ಕನ್ನಡ ಓಲು ಪಂಡನ್ಲ ಮಧೂರು ಪಂಡ ಮಾತೆರೆಗಳ ಗೊತ್ತಿತ್ತನ ಒಂಜಿ ಕ್ಷೇತ್ರ ಬಾರಿ ಮಲ್ಲ ಕ್ಷೇತ್ರ. ಒಂಜಿ ಎಡ್ಡೆ ರೀತಿಡ್ ಎಡ್ಡೆ ಒಂಜಿ ಶ್ರದ್ಧಾ ಕೇಂದ್ರವಾದ ಮಲ್ಪೊಡು ಮನ್ಪುನ ಒಂಜಿ ಉದ್ದೇಶಡು ಜೈದ. ಅಂಚನೆ ಕುಂಬ್ಳೆದ ಆಲ್ರೆಡಿ ಆತನ ಕಣಿಪುರದ ಪ್ರವೇಶ ದ್ವಾರ ಒಂಜಿ ಮಲ್ಲ ಒಂಜಿ ಕೋಟಿದ ಪ್ರವೇಶ ದ್ವಾರ ಒಂಜಿ ಎನ್ನಲೆ ಕೊಡೆ ಅನ್ ಮಲ್ಪಾದೆ, ಉಲೈದ ರಾಜಾಂಗಣ ಮಲ್ಪಾದ ಬೊಕ್ಕ ಹಲವಾರು ಕೆಲಸ ಅಲ್ತ ಮಲ್ತ ಏನು ಇತ್ತೆ ನಿಕ್ಲು ಆ ಟೈಮ್ಡು ಪೋಯರ್ನ ನಿಕ್ಲೆ ಗೊತ್ತಾವು, ಇತ್ತೆ ಪೋಂಡ್ಲ ಗೊತ್ತಾವು ಮತ್ತು ಕೆಲಸ ಆಲ್ಮೋಸ್ಟ್ ಕಂಪ್ಲೀಟ್ ಆತಂದ್ರೆ ಭಾರಿ ಶೋಕದೊಂಜಿ ಶ್ರದ್ಧಾ ಕೇಂದ್ರ ದೇವಸ್ಥಾನ ಅದು ಉಂತದಂಡು ಕಾಸರಗೋಡು. ಅಂದು ಮಾತ್ರ ನಮ್ಮ ಹಿಂದೂ ಸನಾತನ ಧರ್ಮಗೊಂಜಿ ಸ್ಟ್ರೆಂತ್ ತಾಕತ್ತು ಬರ್ಪುನಂಚಿನ ಕೆಲಸಗಳೊಂದು. ದಯಮಂಡ ನಮ್ಮ ಶ್ರದ್ಧಾ ಕೇಂದ್ರ ಗಟ್ಟಿ ಆಂಡ ನಮ್ಮ ಹಿಂದೂ ಸಮಾಜ ಗಟ್ಟಿ ಆಪುನೊಂದು ಲೆಕ್ಕ. ಪಾಡ್ಲೆ ತಾತಿ ಪಾಡ್ಲೆ ನಿಕ್ಲೆದ ಬಡಾತನ ಎಂಕಾಡ ಬಡಾತನ ಯಾನ್ ಅಲ್ತದ್ದು ಬೈದೆ ಬಡವರ ಬಂಧು ಅಂಡೆ ಸ್ವಾಮಿಲಿ ಇತ್ತೆ ಬಡವರ ಬಂಧುಗೆ ಎಂಕೆ ಬಡಾತನ ಮುಲ್ತೆ ಒಲ್ತದ್ದು ಉಡುಪಿದ್ದು ಬಾರಂದು ಇದೆ ಎಂಕದಾಲ ಬೊಂಡ ಗಿಂಡ ಕೊರಡ್ಚಿ ಯಾನತ್ತ ಸೀದಾ ಇಲ್ಲಡೆ ಓಪನ್ ನಾನು. ಸೊ ಓ ವನಸಲ ಉಂಡ ಪ್ರಸಾದ ಉಂಡಿಗೆ ಹಾಂ ಪ್ರಸಾದ ಅವಡು ಮಲ್ಲಜ್ಜಿ ಅಣ್ಣ ಎಂಕ್ಲೆಗ್ ಮುಲ್ತು ಮುಟ್ಟನೆ ದೂರಜ್ಜಿ ಇಲ್ಲಡೆ ಬೋದು ಮನಸ್ಸು ಮಲ್ಪಳಿ. ಸೊ ಅಂಚಾದಪ್ಪನಾಗ ನಿಕ್ಲು ಮಾತಾ ಮಾತಾ ಬಂದಲು ಬತ್ತು ಸೇರ್ದಾರೆ ಭಾರಿ ಸಂತೋಷ. ಎಂಕ್ ಭಾರಿ ನಿಖಲ್ನ ಪ್ರೀತಿ ತೋಜಾರು ಸನ್ಮಾನ ಮಲ್ಲತ್ತು ಪ್ರೀತಿ ಮುಖ್ಯತೆ, ಪ್ರೀತಿ ಮುಖ್ಯ, ನಿಖಲ್ನ ಗೌರವ ಮುಖ್ಯ. ನಾಲ್ ಪಾತೆರೆಡ್ಡೆ ಪಂಡೇರು ಬಿರುದಾವಳಿ ಪಂಡರು ಎನ್ನ ಅಂಚಾದ ಸಂತೋಷ ಅಂಡ್. ಸೊ ನನಾತ ನಿಕಲ್ನ ಒಂದು ಮಲ್ಪಲೆ ಮೂಲು ಸಭಾಂಗಣ ಮಲ್ಪನೆ ಉಳ್ಳೇರಿಗೆ ಆಯ್ತಾ ಉದ್ಘಾಟನೆಗೆ ನನ್ನ ಲೆಪ್ಪಲೆ ಐಕ ದುಂಬಲೆ ಪಡ್ಸಿ ಐಕ ದುಂಬ ಎನ್ನಡ ಸುದ್ದಿ ಅನ್ಲ ನೋಡ್ಚಿ ಉದ್ಘಾಟನೆ ಲೆಪ್ಪಲೆ ಐಕ ವರ್ಕ ನಾನು ಇಂಜಿ ಸನ್ಮಾನ ಮಲ್ಪಲೆ ಕೂಡ ಅಂಜಿ ಬೇತೆ ಕಾರಣ. ಅಂಚಾದ ಮಾತೆರೆಗಳ ನಿಕ್ಲೆಗ್ ಆ ಅಯ್ಯಪ್ಪ ಸ್ವಾಮಿ ಎಡ್ಡೆ ಮಲ್ಪಡೆ, ಕೃಪೆ ಮಲ್ಪಡೆ. ನಿಕಲ್ ನಮ್ಮನ ದೈವ ದೇವರೇ ಕುಟುಂಬ ದೈವಗಳೇನು ಮರಪಡೆ ಏರ್ಲ ಕುಟುಂಬ ದೈವನ ನೆನಪುದಿಲ್ಲ ಯಾಪಲ ಕುಟುಂಬಕ್ಕೆ ವರ್ಷಗರ ಸೇವೆ ಮಲ್ಪಲೆ. ಕುಟುಂಬ ದೈವ ಭಾರಿ ಮುಖ್ಯ. ಅಯ್ಯಪ್ಪ ಸ್ವಾಮಿನ ಒಟ್ಟೊಟ್ಟಿಗೆ ಕುಟುಂಬ ದೈವ ದುಂಬು ಕುಲದೈವ. ಕುಲದೈವ ಅಂದ್ರೆ ನಮ್ಮ ಕುಟುಂಬದ ತರವಾಡು. ತರವಾಡನ ಸರಿ ತಗೊಂಡ್ಲೆ, ತರವಾಡದ ದೈವಗಳೇನು ನಂಬಲ್ಲೆ. ಎನ್ನ ಶಕ್ತಿ ಇಲ್ಲ ಹಾಕ್ಲೆ, ಕನ್ನಡ ಏರ ಶಕ್ತಿ ಉಳ್ಳೇರ ಅವು ಹಾಕ್ಲೆ ಇತ್ತನ. ಅಂಚಾದ ನಿಕ್ಲೆಲ್ಲ ಮಾತೆರೆಗಳ ಶುಭಾಶಯ ಪಣೊಂದು ಆ ದೇವರನ್ನ ನಮ್ಮ ಮಾತೆರೆಗಳ ಎಡ್ಡೆ ಮಲ್ಪಡೆಂದು ಪಣೊಂದು ಎನ್ನ ನಾಲ್ ಪಾತ್ರೆ ಮುಕ್ತಾಯ ಮಲ್ಪೆ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ. ಕಣ್ಣ ಕಾಯೋರೆಪ್ಪೆಗವನೇ ಕಾವಲಾದಂತೆ. ಮೋಡಾನ ಮಳೆಯ ಮಾಡಿ ನೂರಾರು ಹನಿಯ ಕೂಡಿ ಕಾದ ನೆಲಕ್ಕೆ ಮುತ್ತ ನೀಡುವ ಜೀವ ಹನಿಯಂತೆ. ಬೆನ್ನ ಹಿಂದೆ ಕಾಣದಂತ ಸೈನ್ಯ ನಿಂತಂತೆ.